ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಬೆಂತಟ್ಕತಾರೆ ಮಾನ್ಯ ಮುಖ್ಯಮಂತ್ರಿಗಳು, ನಾಲ್ಕೂವರೆ ಲಕ್ಷದ ದೊಡ್ಡ ಪ್ರಮಾಣದ ಬಡ್ಜೆಟ್ ಕೊಟ್ಬಿಟ್ಟಿದ್ದೀನಿ. ಕೊಟ್ಟಿದ್ದೀರಾ ಇಲ್ಲ ಅಂತ ಹೇಳಿದ್ಯಾರು? ಆ ಖಜಾನೆ ತುಂಬಿಸಿದ ಪುಣ್ಯಾತ್ಮರು ಯಾರಪ್ಪ? ಏಳುವರೆ ಕೋಟಿ ಕನ್ನಡಿಗರು ಕೊಂಡಣ. ನೀವೇನೋ ನಾಲ್ಕೂವರೆ ಲಕ್ಷ ದೊಡ್ಡ ಪ್ರಮಾಣದ ಬಡ್ಜೆಟ್ ಕೊಟ್ಟಿದ್ದೀರಿ, ಆದ್ರೆ ಸಾಲ ಎಷ್ಟು ತಗೊಂಡಿದ್ದೀರಿ? ಕಳೆದ ಎರಡು ವರ್ಷದಿಂದ ಸಾಲ ಎಷ್ಟು ಮಾಡಿದ್ದೀರಿ? ಪ್ರತಿಯೊಬ್ಬ ಕನ್ನಡಿಗನ ಹೆಗಲ ಮೇಲೆ ಇವತ್ತು ಎಷ್ಟು ಭಾರವನ್ನ ಆವರಿಸಿದ್ದೀರಿ ಮಾನ್ಯ ಮುಖ್ಯಮಂತ್ರಿಗಳೇ? ಅದ್ರ ಬಗ್ಗೆ ಪ್ರಸ್ತಾವನೆ ಮಾಡ್ಬೇಕಲ್ವಾ? ಬರೀ ನಾಲ್ಕೂವರೆ ಲಕ್ಷ ಕೊಟ್ಟು ಬಡ್ಜೆಟ್ ಕೊಟ್ಬಿಟ್ಟಿದ್ದೀನಿ ಕೊಟ್ಬಿಟ್ಟಿದ್ದೀನಿ ಅಂತ ಬೆನ್ ತಟ್ಕೊಂಡ್ರೆ ಆಗೋದಿಲ್ಲ. ಜನ ನೆಮ್ಮದಿಯಾಗಿ ಬಾಳ್ತಾ ಇದ್ದಾರಾ? ಕರ್ನಾಟಕ ರಾಜ್ಯ ಹಿಂದೆ ಸನ್ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಯಾವ ರೀತಿ ಸಮೃದ್ಧವಾಗಿ ನಾಡು ಅಭಿವೃದ್ಧಿಯ ದಿಕ್ಕಿನ ಕಡೆಗೆ ಸಾಗ್ತಾ ಇತ್ತು, ಇವತ್ತು ಆ ಪರಿಸ್ಥಿತಿ ಇದೆಯಾ ನಮ್ಮ ಕರ್ನಾಟಕ ರಾಜ್ಯದಲ್ಲಿ? ಮಾಡ್ತೀರಾ ಮೊನ್ನೆ ದೊಡ್ಡ ಸಾಧನ ಸಮಾವೇಶ ಅಂತ ನಿಮಗೆ ನೀವು ಬೆನ್ ತಟ್ಕೊಂಡು ಎರಡು ವರ್ಷ ಪೂರೈಸ್ಬಿಟ್ಟಿದೀವಿ, ದೊಡ್ಡ ಘನಂದಾರಿ ಸರ್ಕಾರ ಕೊಟ್ಟುಬಿಟ್ಟಿದೀವಿ, ಯಾರು ಕೊಡದೇ ಇರೋದ್ನ ಅಂತ ಹೇಳ್ತೀರಿ. ಅಲ್ಲೆಲ್ಲೋ ಬರ್ತೀರಿ ಮಹದೇಶ್ವರನ ಬೆಟ್ಟದಲ್ಲಿ, ಅಲ್ಲಿ ಯಾವುದೋ ಸಚಿವ ಸಂಪುಟ ಕರಿತೀರಿ, ಮೂರುವರೆ ಸಾವಿರ ಕೋಟಿ ಅಲ್ಲಿ ಕೊಡ್ತೀವಿ ಅಂತ ಘೋಷಣೆ ಮಾಡ್ತೀರಿ, ಹೋಗ್ತೀರಿ. ಮತ್ತೆ ನಂದಿ ಬೆಟ್ಟಕ್ಕೆ ಹೋಯ್ತೀರಿ, ಮತ್ತೆ ನಾಲ್ಕು ಸಾವಿರ ಕೋಟಿ ಅಲ್ಲಿ ಘೋಷಣೆ ಮಾಡಿ ಹೋಯ್ತೀರಿ. ಮತ್ತಲ್ಲೆಲ್ಲೋ ನಮ್ಮ ರಾಯಚೂರಲ್ಲ, ನಮ್ಮ ಸಾರಿ ಇಂಡಿ, ಬಿಜಾಪುರ, ವಿಜಯಪುರ ಜಿಲ್ಲೆಗೆ ಬರ್ತೀರಿ, ಅಲ್ಲಿ ನಾಲ್ಕೂವರೆ ಸಾವಿರ ಕೋಟಿ ಘೋಷಣೆ ಮಾಡಿ ಹೋಗ್ತೀರಿ. ಈಗ ಹೊಸದಾಗೆ ಮಾಧ್ಯಮದಲ್ಲಿ ಒಂದು ಚರ್ಚೆ, ಕಾಂಗ್ರೆಸ್ನವ್ರಿಗೆ ಮಾತ್ರ ವಿಶೇಷವಾದಂತ ಅನುದಾನ ಐವತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಅಂತ. ಎರಡು ವರ್ಷ ಆದಮೇಲೆ ನನಗೆ ಒಂದೊಂದ್ಸಲಿ Nikhil Kumaraswamy ಒಬ್ಬನೇ ಅಲ್ಲ ಬಹುಶಃ ಈ ಅನುಮಾನ ಕಾಡ್ತಾ ಇರೋದು, ರಾಜ್ಯದ ಏಳುವರೆ ಕೋಟಿ ಕನ್ನಡಿಗರ ಮನಸ್ಸಲ್ಲೂ ಈ ಅನುಮಾನ ಇದೆ ಅಂತಕ್ಕಂಥದ್ದು ನಾನು ಭಾವಿಸಿದ್ದೀನಿ. ಏನಪ್ಪ ಇದು ಅನುಮಾನ ಅಂದ್ರೆ, ಕಾಂಗ್ರೆಸ್ನ ಕೇಂದ್ರದ ನಾಯಕರು ಬರ್ತಾರೆ, super C M super C M ಬರ್ತಾರೆ. ಸೂಪರ್ ಸಿ ಎಂ ಹತ್ರ ಪಾಪ ಕಾಂಗ್ರೆಸ್ನ ಸ್ವಪಕ್ಷೀಯರು ಶಾಸಕರುಗಳು ಹೋಗ್ತಾರೆ ಅನುದಾನ ಕೇಳಲಿಕ್ಕೆ.
ಅದಕ್ಕಿಂತ ಮುಂಚಿತವಾಗಿ ಒಂದ್ ಕಡೆ ಬಿ ಆರ್ ಪಾಟೀಲ್ರು, ಒಂದ್ ಕಡೆ ಮೊಳಕಾಲ್ಮೂರ್ನ ಕಾಂಗ್ರೆಸ್ನ ಶಾಸಕರು, ಇನ್ನೊಂದ್ ಕಡೆ ಕಾಗೇರವರು. ಕೇವಲ ಎರಡು ವರ್ಷದಲ್ಲಿ ಐದು ಕೋಟಿನೋ ಹತ್ತು ಕೋಟಿನೋ ಅನುದಾನ ಬಿಡುಗಡೆ ಮಾಡಿದಿರಿ. ಜನ ನಮಗೆ ಕಾಂಗ್ರೆಸ್ ಮಖ ನೋಡಿ ಓಟ್ ಹಾಕ್ಬಿಟ್ಟವ್ರೆ, ಗೆಲ್ಸವ್ರೆ. ನೀವೆಂಥದೋ ಪಾಪ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿದಿರಿ, ಜನ ನಂಬಿ ನಮ್ಗೆ ಆಶೀರ್ವಾದ ಮಾಡವ್ರೆ. ನೀವು ಎರಡು ವರ್ಷಕ್ಕೆ ಹತ್ತು ಕೋಟಿ ರೂಪಾಯಿ ಅನುದಾನ ಕೊಟ್ರೆ ಒಂದು ರಸ್ತೆ ಹಾಕ್ಸ್ಲಿಕ್ಕಾಗಲ್ಲ, ಒಂದು ಚರಂಡಿ ಮಾಡಿಸ್ಲಿಕ್ಕಾಗಲ್ಲ, ಒಂದು ಶಾಲಾ ಕಟ್ಟಡ ಕಟ್ಟಲಿಕ್ಕೆ ಅಥವಾ ಯಾವ್ದಾರು ಆಸ್ಪತ್ರೆ ಕಟ್ಟಡ ಕಟ್ಟಲಿಕ್ಕೆ ದುಡ್ಡು ಹೊಂದ್ಸ್ಲಿಕ್ಕಾಗೋದಿಲ್ಲ. ಬೇಡಪ್ಪ, ಕೊನೆಗೆ ಒಂದು ರಸ್ತೆ ಗುಂಡಿ ಮುಚ್ಚಲಿಕ್ಕೂ ಈ ದುಡ್ಡು ಸಾಲೋದಿಲ್ಲ. ಜನ ನಮ್ಮನ್ನು ಬೀದ್ ಬೀದಿಲಿ ಉಗಿತಾವ್ರೆ, ನಾವ್ ಏನಂತ ಉತ್ತರ ಕೊಡೋದು, ಮುಂದೆ ಯಾವ ರೀತಿ ಇವಾಗ ಚುನಾವಣೆ ಎದುರಿಸೋದು ಅಂತಕ್ಕಂಥದ್ದು ಅಸಹಾಯಕತೆಯಿಂದ ಚರ್ಚೆ ಮಾಡ್ತಾರೆ ಸಾರ್ವಜನಿಕ ವಲಯದಲ್ಲಿ. ಆಮೇಲೆ ಸೂಪರ್ ಸಿ ಎಂ ಬರ್ತಾರೆ. ಸೂಪರ್ ಸಿ ಎಂ ಬರ್ತಾ ಇದ್ದಂಗೆ ಹೋಗಿ ಅವ್ರ ಹತ್ರ ಕುತ್ಕೊಂಡು, ಪಾಪ ಕಾಂಗ್ರೆಸ್ನ ಶಾಸಕರು ಯಾರ್ಯಾರು ಗೆದ್ದವ್ರೆ, ನಮಗೆ ಅನುದಾನ ಸಿಗ್ತಾ ಇಲ್ಲ, ಅನುದಾನ ಕೊಡಿಸಿ ಅಂತ ಅವ್ರ ಕಡೆಯಿಂದ ತಾಕೀತು ಮಾಡಿಸಿದ ಮೇಲೆ ಸನ್ಮಾನ್ಯ ಸಿದ್ದರಾಮಣ್ಣ ಅವರ ಕಣ್ಣು ತೆರೆದಿದೆ. ಕಣ್ಣು ಯಾರ ಮೇಲೆ ತೆರೆದಿದೆ? ಕಾಂಗ್ರೆಸ್ನ ಶಾಸಕರ ಮೇಲೆ ತೆರೆದಿದೆ. ಸದ್ಯಕ್ಕೆ ಮೇಲ್ನವ್ರ ಮೇಲೆ ಮೇಲ್ನವ್ರ ಮೇಲೆ ತೆರೆದು ಬಹಳ ದಿನ ಆಗೋಯ್ತು. ಆ ತೆರೆದು ತೆರೆದುನೇ ಮೇಲ್ನವ್ರ ಮೇಲೆ ಕಣ್ಣು. ಆ ವಾಲ್ಮೀಕಿ ಸಮುದಾಯದ ನಿಗಮದ ಹಣ ತೆಲಂಗಾಣಕ್ಕೆ ಹೋಯ್ತು ಚುನಾವಣೆ ನಡೆಸೋದಕ್ಕೆ, ಬಳ್ಳಾರಿಗೆ ಹೋಯ್ತು, ರಾಯಚೂರ್ಗೆ ಹೋಯ್ತು, ಎಣ್ಣೆ ಅಂಗಡಿಗೆ ಹೋಯ್ತು ಅಂತಾರೆ ನಮ್ಮ ಕಾರ್ಯಕರ್ತರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.